Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಕುರಿಗಾಹಿ hanumantha ಇದೀಗ ಇಡೀ ಕರ್ನಾಟಕಕ್ಕೆ ಚಿರಪರಿಚಿತರಾಗಿದ್ದಾರೆ. ಜೀ ಕನ್ನಡ ವಾಹಿನಿಯಲ್ಲಿ ಮೂಡಿಬರುವ ಸರಿಗಮಪ ಸಂಗೀತ ಕಾರ್ಯಕ್ರಮದಲ್ಲಿ ಹಾಡಿ ಎಲ್ಲರ ಮನೆ ಮಾತಾಗಿದ್ದಾರೆ hanumantha. ಜೀ ಕನ್ನಡ ವಾಹಿನಿ ಇಂತಹ ಅದ್ಭುತ ಪ್ರತಿಭೆಗಳನ್ನು ಗುರುತಿಸಿ ವೇದಿಕೆ ಮೇಲೆ ಹಾಡೋದಕ್ಕೆ ಅವಕಾಶ ನೀಡಿದ್ದಾರೆ. hanumantha ಹಾಡುವ ಪ್ರತಿಯೊಂದು ಹಾಡು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಲಕ್ಷ ಲಕ್ಷ ವೀಕ್ಷಣೆ ಆಗ್ತಾ ಇದೆ. ಹೌದು, ಇದೀಗ ಹನುಮಂತನಿಗೆ ಚಾಲೆಂಜಿಂಗ್ ಸ್ಟಾರ್ darshan ಕಡೆಯಿಂದ ಬಂಪರ್ ಗಿಫ್ಟ್ ಒಂದು ದೊರಕಿದೆ. darshan ಅವರ ನಟನೆಯ ಮುಂಬರುವ ಸಿನಿಮಾಗೆ ಹನುಮಂತನಿಗೆ ಹಾಡೋದಕ್ಕೆ ಅವಕಾಶ ನೀಡಿದ್ದಾರೆ ನಮ್ಮ ಡಿ ಬಾಸ್. ಸರಿಗಮಪ ಶೋನಲ್ಲಿ hanumantha ಹಾಡುವ ಹಾಡಿಗೆ ಈಗಾಗಲೇ ತೀರ್ಪುಗಾರರು ಮೆಚ್ಚಿಕೊಂಡಿದ್ದಾರೆ. ಅವರಲ್ಲಿ ಅರ್ಜುನ್ ಜನ್ಯ ಕೂಡ ಒಬ್ಬರು. ಅರ್ಜುನ್ ಜನ್ಯ ಅವರು darshan ಅವರ ಮುಂಬರುವ ಸಿನಿಮಾ ರಾಬರ್ಟ್ಗೆ ಸಂಗೀತ ನಿರ್ದೇಶನ ಮಾಡಲಿದ್ದಾರೆ. ಹಾಗಾಗಿ ಬಡ ಕುಟುಂಬದಿಂದ ಬಂದ ಈ ಅದ್ಭುತ ಪ್ರತಿಭೆ ಹನುಮಂತನಿಗೆ ಅರ್ಜುನ್ ಜನ್ಯ ಅವರೇ ಸಂಗೀತ ನಿರ್ದೇಶನ ಮಾಡಲಿದ್ದಾರೆ. ಹಾಗಾಗಿ darshan ಅವರ ರಾಬರ್ಟ್ ಸಿನಿಮಾಗೆ hanumantha ಅವರ ಗಾಯನವೂ ಇರಲಿದೆ. ಹನುಮಂತನಿಗೆ ಅವಕಾಶ ಕೊಡಿ ಅಂತ ಸ್ವತಃ ನಮ್ಮ ದಾಸ darshan ಅವರೇ ತಿಳಿಸಿದ್ದಾರೆ ಎಂದು ಕೂಡ ಹೇಳಲಾಗಿದೆ. ಹಾಗಾಗಿ ಈ ಅದ್ಭುತ ಪ್ರತಿಭೆಗೆ ಇನ್ನಷ್ಟು ಮತ್ತಷ್ಟು ಇಂತಹ ದೊಡ್ಡ ದೊಡ್ಡ ನಟರ ಸಿನಿಮಾಗಳಲ್ಲಿ ಹಾಡುವ ಅವಕಾಶ ಒದಗಿ ಬರಲಿ. ಹಾಗೆ ಚಾಲೆಂಜಿಂಗ್ ಸ್ಟಾರ್ darshan ಅವರಿಗೂ ಹಾಗೂ ರಾಬರ್ಟ್ ಸಿನಿಮಾದ ತಂಡಕ್ಕೂ ನಮ್ಮ ಕಡೆಯಿಂದ ಧನ್ಯವಾದ ತಿಳಿಸ್ತಾ, ನೀವು ಕೂಡ ಹನುಮಂತನಿಗೆ ಶುಭ ಹಾರೈಸಿ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.